ಯಾದವಾಡ ಡಾಲ್ಮಿಯಾ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಜನಸುರಕ್ಷಾ ಕ್ಯಾಂಪೇನ್. ಮೂಡಲಗಿ ತಾಲೂಕಿನ ಯಾದವಾಡ ಡಾಲ್ಮಿಯಾ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಕಾರ್ಮಿಕರಿಗಾಗಿ ಎಸ್ಬಿಐ ಬ್ಯಾಂಕ್ ವತಿಯಿಂದ ಸುರಕ್ಷಾ ಕ್ಯಾಂಪೇನ್ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸುರೇಶ್ ಜಾಗನೂರು, ಆರ್ಬಿಒ 2 ಬೆಳಗಾವಿಯವರು ಮಾತನಾಡಿ, ಎಸ್ಬಿಐ ಬ್ಯಾಂಕಿನ ಖಾತೆ ತೆರೆಯಲು ಮಾಹಿತಿ ನೀಡಿದರು. ಹಾಗೆ ಮ್ಯಾನೇಜರ್ ಶಿವರಾಜ್ ಮಾತನಾಡಿ, ಕಾರ್ಮಿಕರಿಗೆ ಇಂದಿನ ದಿನಮಾನದಲ್ಲಿ ಇನ್ಶೂರೆನ್ಸ್ ಅವಶ್ಯಕತೆ ಇದ್ದು, ಎಸ್ಬಿಐ ಬ್ಯಾಂಕಿನ ವತಿಯಿಂದ ಮೂರು ವಿಧದ ಇನ್ಶೂರೆನ್ಸ್ ಇದ್ದು, 18ರಿಂದ 70 ವರ್ಷದವರು ವಾರ್ಷಿಕ ಪ್ರೀಮಿಯಂ 20 ರೂಪಾಯಿ ಕಟ್ಟಿದ್ರೆ ಪ್ರಾಣಾಪಾಯ ಸಂಭವಿಸಿದರೆ ಪಿಎಂ ಬಿಮಾ ಸುರಕ್ಷಾ ಯೋಜನೆ ಅಡಿಯಲ್ಲಿ 2 ಲಕ್ಷ ರೂಪಾಯಿ ನೀಡಲಾಗ್ತದೆ ಮತ್ತು 18ರಿಂದ 50 ವರ್ಷದ ವಯೋಮಾನದವರು ವಾರ್ಷಿಕವಾಗಿ 436 ರೂಪಾಯಿ ಕಟ್ಟಿದ್ರೆ ಆ ವ್ಯಕ್ತಿಗೆ ಅಚಾನಕ್ಕಾಗಿ ಹೃದಯಾಘಾತ ಸಂಭವಿಸಿದ್ರೆ ಅಥವಾ ಅನಾರೋಗ್ಯದಿಂದ ಪ್ರಾಣಹಾನಿಯಾದ್ರೆ ಪಿಎಂ ಜೀವನ ಜ್ಯೋತಿ ಬಿಮಾ ಯೋಜನೆ ಅಡಿಯಲ್ಲಿ 2 ಲಕ್ಷ ರೂಪಾಯಿ ನೀಡಲಾಗುವುದು ಎಂದು ತಿಳಿಸಿದರು. ಅದೇ ರೀತಿ ಆರ್ಎಸ್ ಕಿತ್ತೂರ, ಎಸ್ಬಿಐ ಮ್ಯಾನೇಜರ್ ಅವರು ಮಾತನಾಡಿ, ಎಸ್ಬಿಐ ಎಡಿಬಿ ಇವರ ಸಹಯೋಗದಲ್ಲಿ ಎಪಿವೈ ಅಟಲ್ ಪೆನ್ಷನ್ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಆರ್ಬಿಒ 2 ಅಂತ ಮುಖ್ಯ ವ್ಯವಸ್ಥಾಪಕರಾದ ಅಂಕುರ ಶ್ರೀವಾಸ್ತವ ಹಾಗೂ ಶ್ರೀ ನಾಗರಾಜ್ ಕೆಎನ್, ಎಸ್ಬಿಐ ಗೋಕಾಕ ಹಾಗೂ ಎಡಿಬಿ ಗೋಕಾಕ ಮುಖ್ಯ ವ್ಯವಸ್ಥಾಪಕರು ಆರ್ಎಸ್ ಕಿತ್ತೂರ, ಎಫ್ಐ ವ್ಯವಸ್ಥಾಪಕರಾದ ಶಿವರಾಜ್ ಸರ್ ಹಾಗೂ ನಿತಿನ ಬೆನ್ನೂರ, ಸಿಎಸ್ಪಿಗಳು ಉಪಸ್ಥಿತರಿದ್ದರು. Veerabhadra Kore, KTV news, Belagavi.
इसमें PMJDY प्रधानमंत्री का अकाउंट खोलते हैं, जीरो अकाउंट, जीरो बैलेंस में सिर्फ आपका आधार और फोटो रहे तो दे दो। अगर दूसरे राज्य का रहे तो ये रेंट एग्रीमेंट या अपार्टमेंट वगैरह रहे तो होता उसका 2 लाख।
हाँ, वो आपका अगर रेंटल एग्रीमेंट है तो भी चलता है। ಬ್ಯಾಂಕಲ್ಲಿ ಒಂದು ಹೊಸ ಪ್ರಾಡಕ್ಟ್ ಲಾಂಚ್ ಆಗಿರುತ್ತೆ. ಸೊ ಇದರ ಪ್ರಾಡಕ್ಟ್ ನೇಮ್ ಬಂದ್ಬಿಟ್ಟು ಆರೋಗ್ಯ ಅಡ್ವಾನ್ಸ್ ಪ್ಲ್ಯಾನ್ ಅಂತ. ಸೊ ಇದ್ರದ್ದು ಎಂಟ್ರಿ ಏಜ್ ಬಂದ್ಬಿಟ್ಟು 18, ಆಮೇಲೆ ಎಕ್ಸಿಟ್.
ಅಟಲ್ ಪೆನ್ಷನ್ ಯೋಜನೆ 18ರಿಂದ 40 ವಯಸ್ಸಿನ ಮಟ್ಟ ಇರುತ್ತೆ.
ಅಲ್ಲ, ಇದನ್ನ ಮಾಡಿಲ್ ಕರೆಕ್ಟ್ ಐತ್ರಿ, ಬಟ್ ಹೆಂಗ್ ಐತ್ರಿ ಸರ, ಈಗ ನಮ್ಮಲ್ಲಿ ನೀವು SBIದಾಗ ಅಕೌಂಟ್ ಓಪನ್ ಮಾಡ್ರೆ ಮಾತ್ರ ಆ ಮೂರದ್ರಾಗಿಂದ ಮೂರು ಬೇಕಾದ್ರೆ ಮೂರು ಮಾಡ್ಬೋದು, ಹಿಂಗೈತಿ.
1,000 ರೂಪಾಯಿ, 1,000ದಿಂದ 5,000 ಮಟ್ಟ ಇದೆ ಮ್ಯಾಕ್ಸಿಮಮ್. ಅಟಲ್ ಪೆನ್ಷನ್ ಯೋಜನೆ ಇದು ನೀವು ಕಟ್ಟೋದು ತಿಂಗಳಿಗೆ 42 ರೂಪಾಯಿ.
ಪೆನ್ಷನ್ ಇರುತ್ತೆ. ಎರಡು ಜನ್ರೇಷನ್ವರೆಗೂ ಪೆನ್ಷನ್ ತೊಗೋಬೋದು. ಮತ್ತು ನೀವೇನು ಅಮೌಂಟ್ ಇಟ್ಟಿರ್ತೀರಲ್ಲ, ಅದ್ರ ಕಾರ್ಪ್ಸ್ ಅಮೌಂಟ್ ಅಂತೇಳಿ ನಿಮ್ಮ ವಯಸ್ಸು ಆಧಾರಿತ ಅಮೌಂಟನ್ನು ಬರುತ್ತೆ. ಈ ಪೆನ್ಷನ್ ಸ್ಕೀಮ್ ಹೆಂಗಿರುತ್ತೆ ಅಂದರೆ, ಪ್ರೀಮಿಯಮ್ ಹೆಂಗಿರುತ್ತೆ ಅಂದರೆ, ನಿಮ್ಗೆ ಹೆಂಗೆ ವಯಸ್ಸಿನ ಅನುಗುಣವಾಗಿ ಇರುತ್ತೆ ನಿಮಗೆ.